ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಬಡಜನ ವಿರೋಧಿ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಶಾಸಕರೇ ನೀವು ಯಾರ ಪರ? ಜಿಲ್ಲಾಡಳಿತ ವಸತಿ ಸಚಿವರೇ ನೀವು ಯಾರ ಪರ? ಕಾಳಿಕಾಂಬ ಸ್ಲಂನ ಬಡ ಜನರ ಭೂಮಿಯನ್ನು ಕಿತ್ತುಕೊಳ್ಳಲು ಹೊರಟಿರುವ ಜಿಲ್ಲಾಡಳಿತ ಮತ್ತು ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಹೈಕೋರ್ಟ್ ಹಕ್ಕು, ನಮ್ಮ ವಸತಿ ನಮ್ಮ ಹಕ್ಕು. ಬಡ ಜನರ ಭೂಮಿಯನ್ನು ಕಿತ್ತುಕೊಳ್ಳಲು ಹೊರಟಿರುವ ಕಾಳಿಕಾಂಬ ಸ್ಲಂ ಜನರ ಭೂಮಿಯನ್ನು ಕಬಳಿಸಲು ಹೊರಟಿರುವ ಭೂಗಳರಿಗೆ ಹೇಳಿ ಧಿಕ್ಕಾರ. ನಮ್ಮ ಭೂಮಿ ನಮಗೆ ಬೇಕೇ ಬೇಕು, ನಮಗೆ ವಸತಿ ಬೇಕೇ ಬೇಕು. ಭೂಮಿಯನ್ನು ಕಬಳಿಸಲು ಹೊರಟಿರುವ ಭೂಗಳರಿಗೆ ಹೇಳಿ ಧಿಕ್ಕಾರ. ಕಾಳಿಕಾಂಬ ಶ್ರಮಿಕ ಜನರಿಗೆ ಈ ಕೂಡಲೇ ಭೂಮಿ ವಸತಿ ಹಕ್ಕು ಆಗಲೇಬೇಕು, ಪ್ರಾರಂಭ ಮಾಡಲೇಬೇಕು. ಕಾಳಿಕಾಂಬ ಸ್ಲಂ ಜನರ ಭೂಮಿಯನ್ನು ಕಿತ್ತುಕೊಂಡು ಭೂಗಳರಿಗೆ ಮಾರಲು ಹೊರಟಿರುವ ಜನಪ್ರತಿನಿಧಿಗಳಿಗೆ ಇರುವುದನ್ನು ಖಂಡಿಸೋಣ. ಬಡಜನ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಬಡಜನ ವಿರೋಧಿ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ಏನು ಮಾನ್ಯ ಉಚ್ಚ ನ್ಯಾಯಾಲಯ ಕಳೆದ ಕಾಳಿಕಾಂಬ ಶ್ರಮಿಕ ಜನರ ಭೂಮಿ ವಸತಿ ಹಕ್ಕಿನ ವಿಚಾರವಾಗಿ ಎರಡು ಬಾರಿ ಕೂಡ ತೀರ್ಪು ನೀಡಿದ್ದರೂ ಸಹ ಈ ಜಿಲ್ಲಾಡಳಿತ, ಮಂಡ್ಯದ ಶಾಸಕರು, ವಸತಿ ಸಚಿವರು ಮತ್ತು ಮಂಡ್ಯದ ಉಸ್ತುವಾರಿ ಸಚಿವರು ಮತ್ತು ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಒಂದು ನಿರ್ಲಕ್ಷ್ಯವನ್ನು ನಾವು ಇವತ್ತು ಖಂಡಿಸಿ ಕಾಳಿಕಾಂಬ ದೇವಸ್ಥಾನದ ಆವರಣದಿಂದ ಮೆರವಣಿಗೆ ಹೊರಟು ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿ ಬಳಿ ಮುಂದೆ ನಾವು ಕಾಳಿಕಾಂಬ ಶ್ರಮಿಕ ನಿವಾಸಿಗಳು ತಮ್ಮ ಜಾಗದ ಉಳಿವಿಗಾಗಿ, ತಮ್ಮ ಕನಸಿನ ಸೂರಿನ ಭವಿಷ್ಯಕ್ಕಾಗಿ, ಮುಂದಿನ ಪೀಳಿಗೆಯ ಒಂದು ಉದ್ಧಾರಕ್ಕಾಗಿ ಇವತ್ತು ಹೋರಾಟವನ್ನ ಮಾಡಕ್ಕೆ ಕುಂತಿದ್ದೀವಿ. ಕಳೆದ 20 ವರ್ಷಗಳಿಂದ ನಿರಂತರವಾಗಿ ಕಾಳಿಕಾಂಬ ಸ್ಲಂ ಜನರು ತಮ್ಮ ಭೂಮಿಯನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ನಿರಂತರವಾದಂಥ ಹೋರಾಟಗಳನ್ನ ಮಾಡ್ತಾ ಬರ್ತಾ ಇದ್ರು ಕೂಡ, ಎರಡು ಬಾರಿ ನ್ಯಾಯಾಲಯದಲ್ಲಿ ಕೇಸನ್ನ ದಾಖಲು ಮಾಡಿದ್ರು ಕೂಡ, ಮಾನ್ಯ ಉಚ್ಚ ನ್ಯಾಯಾಲಯ ಎರಡು ಬಾರಿ ತೀರ್ಪು ನೀಡಿದ್ರು ಕೂಡ ಇದುವರೆಗೂ ಕೂಡ ಅವರಿಗೆ ಮನೆಯ ಕನಸನ್ನ ನೆನಸು ಮಾಡಲಿಕ್ಕೆ ಆಗದೆ ಇರುವಂತ ಅನಾಲಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಮತ್ತು ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಒಂದು ನಿರ್ಲಕ್ಷ್ಯವನ್ನ ಇವತ್ತು ಖಂಡಿಸ್ತಾ ಇದ್ದೀವಿ. ಮತ್ತೆ ಕಾಳಿಕಾಂಬ ಬಡ ಜನರ ಭೂಮಿಯನ್ನ ಕಿತ್ತು ಅವ್ರನ್ನ ಹೊರ ತಬ್ಬಿ ಆ ಭೂಮಿಯನ್ನ ಕಾಳಿಕಾಂಬ ಸೇವಾ ಸಂಸ್ಥೆಗೆ ಮಾರಕ್ ಹೊರಟಿರುವಂತ ನಡೆ ಇದೆಯಲ್ಲ, ಇದು ಬಹಳ ಖಂಡನೀಯ, ಇದು ಬಹಳ ವಿಷಾದನೀಯ. ಬಡ ಜನರು ಕೂಲಿ ನಾಲಿ ಮಾಡಿಕೊಂಡು ಅಲ್ಲಿ ಮುಸ್ರೆ ಗಿಸ್ರೆ ತಿಕ್ಕಿ ಸಮುದಾಯ ಭವನಗಳಲ್ಲಿ ಸ್ವಚ್ಛತಾ ಕಾರ್ಮಿಕರಾಗಿ, ಮೂಟೆ ಕಾರ್ಮಿಕರಾಗಿ, ವೇರ್ಹೌಸ್ ಕಾರ್ಮಿಕರಾಗಿ ದುಡಿತಿರುವಂಥ ಒಂದು ವರ್ಗದ ಜನರ, ಒಂದು ಬಡ ಜನರ ಭೂಮಿಯನ್ನು ಕಿತ್ಕೊಂಡು ಅವ್ರನ್ನ ಇವತ್ತು ಬೀದಿ ಪಾಲ್ ಮಾಡಿ ಮಾಡಿ ಕೊರಟಿರುವಂಥ ಈ ವ್ಯವಸ್ಥೆ ಇದೆಯಲ್ಲ, ಇಂಥ ಕ್ರೂರ ವ್ಯವಸ್ಥೆಗೆ ನಿಜವಾಗ್ಲೂ ನಮ್ಮ ಶ್ರಮಿಕ ಜನರ ಒಂದು ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ. ಎಲ್ಲರೂ ಕೂಡ ಈ ಹೋರಾಟಕ್ಕೆ ಬಂದು ಬೆಂಬಲಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.